ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿರಿ. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೆ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನರಸಿಂಹ.
ಯಾವ್ರಣ್ಣ?
ದೇಶ ಕ್ಯಾಂಪ.
ದೇಸಾಯಿ ಕ್ಯಾಂಪ್. ಎಷ್ಟು ಜೋಡಿ ತಂದಿರಣ್ಣ ಅಲ್ಲಿ?
ನಾಲ್ಕು ಜೋಡಿ ಅದ.
ನಾಲ್ಕು ಜೋಡಿ. ಓಕೆ, ಒಂದು ನಾಲ್ಕು ಜೋಡಿ ಎತ್ತುಗಳದಾವ ನೋಡ್ರಿ. ಒಂದೊಂದು ಜೋಡಿಯಾಗಿ ತೋರಿಸ್ತೀನಿ ನಿಮಗೆ. ಈ ಜೋಡಿ ಹಲ್ಲಾಗೇನವಣ್ಣ?
ಆರಲ್ಲ ಅದಾವ.
ಆರಲ್ಲು. ಈ ಜಾತ್ರೆಗೆ ರೀ ಸೀಮೆನಾ?
ಸೀಮೆ.
ಆರಲ್ಲಣ್ಣ.
ಆರಲ್ಲ.
ಗಳಕ್ಕೆ ಹೆಂಗದವಣ್ಣ ಇವು?
ಕೆಳಕ್ಕೆ ಎರಡು ಕಡೆ ಬರ್ತಾವ.
ರೂಢಿ ಎರಡು ಕಡೆ ಅದಾವಣ್ಣ. ಸಮಾಧಾನ ಅವ್ರಿ.
ಹಾಂ, ಒಂದು ನಲವತ್ತು.
ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ನಲ್ವತ್ತು. ಬಿಡೋದ್ರಣ್ಣ ಫೈನಲ್?
ಬಂದರೆ ಒಂದು ಮೂವತ್ತು, ಒಂದು ಇಪ್ಪತ್ತು ಕೊಡ್ತೀನಿ.
ಒಂದು ಇಪ್ಪತ್ತರ ತನಕ ಬಿಡ್ತೀರಾ ಫ್ರೆಂಡ್ಸ್. ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇವು ಅಲ್ಲಾಗೇನಣ್ಣ?
ಕಡೆಯಲ್ಲಿ ಕಡೆಯಲ್ಲ ಅದ.
ಕಡೆಯಲ್ಲು. ಇವು ಸೀಮೆನಣ್ಣ?
ಸೀಮೆ ಸೀಮೆ
ಬೆಳಕ್ಕೆ ಹೆಂಗದಣ್ಣ?
ಬೇಸದ ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ. ವ್ಯಾಪಾರ ಏನಂದ್ರಿ ಅಣ್ಣ? ಹಾಂ, ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್?
ಲಾಸ್ಟ
ಹಾಂ, ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
Nine six eight six eight six nine double one eight
Nine six eight six eight six nine double one eight. ನಿಮ್ಮ ಹೆಸರಣ್ಣ?
Durgappa.
Durgappa. Friends, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಅಲ್ಲಾಗೇನವಣ್ಣ?
ಕಡೆಯಲ್ಲ.
ಕಡೆಯಲ್ಲು. ಕಡೆಯಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ? ರೂಢಿ ಚಲೋ ಅದಾವ.
ಹಾಂ, ಚಲೋ ಇದೆ.
ಎರಡು ಕಡೆ ಬರ್ತಾವಣ್ಣ.
ಹಾಂ, ಎರಡು ಕಡೆ ಬರ್ರಿ.
ವ್ಯಾಪಾರ ಏನಂದ್ರಿ ಅಣ್ಣ?
ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಬಿಡೋದು ಒಂದೈದು.
ಒಂದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಯಾವ್ರಣ್ಣ ಎತ್ತುಗಳು? ಅಲ್ಲಾಗೇನವ್ರಿ ಇವು? ಬೈಗಲ್ತಾವ. ಓಕೆ, ಗಳಕ್ಕೆ ಹೆಂಗದವಣ್ಣ? ಗಳಕ್ಕೆ ರೂಢಿ ಚಲೋ ಅದಾವಣ್ಣ. ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ವ್ಯಾಪಾರ ಏನಂದ್ರಿ ಅಣ್ಣ?
ಸರ್ ಒಂದು ಒಂದು
ಒಂದು ಬಿಡುದ್ರಿ
ತೊಂಬತ್ತು
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂದ್ಕೊಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
ತೊಂಬತ್ತಾರು ಜೀರೋ ಆರು ಐವತ್ತೆರಡು ಐವತ್ತೆರಡು ಮೂವತ್ತೊಂಬತ್ತು ಎಪ್ಪತ್ತ್ಮೂರು.
ತೊಂಬತ್ತಾರು ಜೀರೋ ಆರು ಐವತ್ತಾರು ಐವತ್ತೆರಡು ಹಾಂ ಮೂವತ್ತೊಂಬತ್ತು ಎಪ್ಪತ್ತ್ಮೂರು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ, ಎರಡಲ್ಲಿ ಇರ್ಬೋದು. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಊರುಗಳು?
ಎಂದಾಪುರ ಅವ್ರಿಗಿರ್ತೆ.
ತವ್ರಿಗೆ ಇರ್ತಲ್ಲ. ಇವು ಅಲ್ಲಾಗೇನಣ್ಣ?
ಅಲ್ಲಾಗ ಎರಡಲ್ಲಿ ಅದಾವ, ಎರಡು ಸೇಮ್.
ಎರಡು ಸೇಮ. ಓಕೆ, ಗಳಕ್ಕೆ ಹೆಂಗದಣ್ಣ?
ಗಳೆ ಪೈಸೆ ಅದಾವ.
ರೂಢಿ ಎರಡು ಕಡೆನಾ? ಎರಡು ಕಡೆನಾ?
ಎರಡು ಕಡೆಗೆ.
ಸಮಾಧಾನ ಅವಣ? ಹಾಯದ್ಗೆ ಏನಿಲ್ಲ, ಸಮಾಧಾನ ಅಂತ ನೋಡ್ರಿ. ಎರಡು ಕಡೆ ರೂಢಿ ಅದಾವ. ಏನು ಹೇಳ್ತಾರಣ್ಣ ವ್ಯಾಪಾರ? ಎಂಬತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್? ಬಿಡೋದು
ಕೇಳಲ್ಲ ಬಿಡ ಅಂತಂದ್ರ ಏನ?
ಬಿಡೋದ್ರಿ ಅಣ್ಣ ಈ ಜೋಡಿ ಫೈನಲ್ ಬಿಡೋದ್ರಿ? ಎಪ್ಪತ್ತೈದು ಸಾವಿರ ಫೈನಲ್ ಬಿಡ್ತೀರಣ್ಣ? ಎಪ್ಪತ್ತೈದು. ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಮೊಬೈಲ್ ನಮ್ಮ ಮಾವಂದ ಐತೆ, ಅಲ್ಲಿ ಅದ ನೋಡು, ಅಲ್ಲಿ ನಿಂತಾನ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಕರೆಕ್ಟ್ಗಿ. ಇವು ಅಲ್ಲಾಗೇನವ್ರಿ?
ಹಾಂ,
ಹಲ್ಲು
ಅಲ್ಲ ನಾಲ್ಕಲ್ಲು.
ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ಹಾಂ, ಫಸ್ಟ್ ಕ್ಲಾಸ್ ಅದಾವ.
ಗಳಕ First class. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹ್ಞೂ, ಒತ್ತಡಿಗೆ ಅದಾವ ಇನ್ನ.
ಎರಡು ಮಗಳು ಬರ್ತಾವ ಏನು ಒಂದು ತಟ್ಟಿನ?
ಹಾಂ ಹ್ಞೂ, ಒತ್ತಡಿಗೆ
ಒತ್ತಟ್ಟಿಗೆ ಯಾವ ಕಡೆ ಅವಣ ಇವು?
ಈಗ ಹೆಂಗದ ಹಂಗ.
ಹೆಂಗದ ಹಂಗೇನಾ?
ಹ್ಞೂ,
ಏನು ಹೇಳ್ತೀರ ವ್ಯಾಪಾರ?
ಒಂದು ಇಪ್ಪತ್ತೇಳು ನೋಡ್ರಿ.
ಒಂದು ಇಪ್ಪತ್ತು. ಬಿಡುದ್ರಣ್ಣ ಫೈನಲ್?
ಹಾಂ,
ಬಿಡೋದು
ಬಿಡೋದು ಒಂದು ಹತ್ತು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಇಲ್ಲ.
ಹೇಳೋಣ mobile number eight four nine five zero two zero six one zero.
Eight four nine five zero two zero six one zero.
ನಿಮ್ಮ ಹೆಸರಣ್ಣ?
Beerappa Beerappa.
Beerappa.
ಎಷ್ಟು ಕಥ?
ಹದಿನೆಂಟಕ್ಕೆ.
ಹೋಗು ಮುದನಿಗೆ ಕೊಡೋ ಫಸ್ಟ್.
ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದಿರ್ತಾವೆ ನೋಡ್ರಿ. ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದಿಷ್ಟು. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ಇವತ್ತು ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಈ ಥರ ಜರ್ಸಿ ಎತ್ತುಗಳನ್ನ ಬಂದವ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ಅದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ. ಒಂದು ಜೋಡಿ ಜರ್ಸಿ ಎತ್ತುಗಳು ಕೂಡ ಅದಾವ ನೋಡ್ರಿ ಅವ್ರ ಕಡೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಹುಸೇನ್ ಅಂತ ಅಣ್ಣ.
ಯಾವ್ರಣ್ಣ?
ದೇಶ ಕ್ಯಾಂಪ್ ಅಣ್ಣ.
ದೇಸಾಯಿ ಕ್ಯಾಂಪ್. ಓಕೆ, ಎಷ್ಟು ಜೋಡಿ ತಂದ್ರಿ ಅಣ್ಣ ಇಲ್ಲಿ?
ಒಂದು ಆರು ಜೋಡಿ ಬಂದಿದ್ದಾವಣ್ಣ.
ಆರು ಜೋಡಿ. ಓಕೆ, ಆ ಕಡೆ ಅವು ಎಲ್ಲ ನಿಮ್ಮೇನಾ? ಓಕೆ, ಒಂದು ಆರು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ಹಲ್ಲಾಗೇನದಾವಣ್ಣ?
ಕಡೆಯಲ್ಲ ಅಣ್ಣ.
ಕಡೇಲು. ಇವು ಸೀಮೆ ಅಣ್ಣ?
ಸೀಮೆ ಸೀಮೆ
ಗಳಕ್ಕೆ ಹೆಂಗದವಣ್ಣ?
ಚೆನ್ನಾಗಿದೆ ಅಣ್ಣ ಕೇಳಕ್ಕೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಅದು ಎರಡು ಕಡೆ ಬರ್ತಾನ, ಇದು ಒತ್ತಡಿ ಬರ್ತದೆ.
ಈ ಕಡೆದು ಒತ್ತಟ್ಟೆ ಐತಣ್ಣ. ಯಾವ ಕಡೆ ಐತಿ ಇದು?
ಇದು ಎಡಕ, ಅದು ಬಲಕ.
ಎಡಕ್ಕೊಂದು ಬಲ್ಕೊಂದು ಐತೇನ್ರಿ ಇದು?
ಹಾಂ, ಬಲಕೊಂದು ಐತೆ, ಅದು ಬಲಕನು ಬರುತ್ತ.
ಹಾಂ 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 ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ನಲ್ವತ್ತೈದು ಅದು
ಒಂದು ನಲವತ್ತೈದು. ಬಿಡುದ್ರಿ?
ಕೊಡೋದು ಬಿಡ್ತೀನಿ, ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ.
ಇದು ಒಂಟಿ ಆದ್ರಿ?
ಹಾಂ, ಒಂಟೆ ಅದ.
ಇದು ಅಲ್ಲಾಗೇನಾಯ್ತಣ್ಣ?
ಕಡಿಲ್ಲ ಅಣ್ಣ.
ಕಡೆಯಲು.
ಹಾಂ,
ಇದು ಗಳಕ್ಕೆ ಹೆಂಗೈತಣ್ಣ?
ಬೇಸೈತೆ ಅಣ್ಣ, ಎರಡು ಕಡೆಗೆ ಐತೆ ನೋಡೋಣ.
ಇದು ಎರಡು ಕಡೆ ಐತೆ.
ಹಾಂ, ಜವಾರಿ.
ಜವಾರಿ ಅಣ್ಣ? ಏನು ಹೇಳ್ತೀರಣ್ಣ ವ್ಯಾಪಾರ?
ಅರವತ್ತೆಂಟು ಹತ್ರ ಅಣ್ಣ.
ಅರವತ್ತೆಂಟು. ಬಿಡೋದ್ರಿ?
ಬಿಡೋದು ಬಿಡ್ತೀರಣ್ಣ, ಒಂದು ಎರಡು ಹೆಚ್ಚು ಕಡಿಮೆ ಬಿಡ್ತೀನಿ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡ್ರಿ.
ಆರಲ್ಲ ಐತಿ.
ಇದು ಹಳ್ಳಿ ಕರ್ದಂಗೆ ಐತಣ್ಣ?
ಹಾಂ, ಹಳ್ಳಿ ಕಾರ್ ಆರಲ್ಲ.
ಆರಲ್ಲು. ಇದು ಗಳಕ್ಕೆ ಹೆಂಗೈತಣ್ಣ?
ಬೇಸೈತಣ್ಣ, ಎರಡು ಕಡೆಗೆ ಐತಿ ನೋಡೋಣ.
ಎರಡು ಕಡೆ ಐತಣ್ಣ. ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೈದು ಹತ್ರ
ಎಂಬತ್ತೈದು. ಬಿಡೋದಣ್ಣ?
ಬಿಡ್ತೀವಿ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ.
ಒಂದು ಅಂದಾಜು ಹೇಳ್ರಿ, ಅಂದಾಜು ಹೇಳ್ರಿ ಒಂದಿಷ್ಟು ನಿಮ್ಲಿಂದ.
ಎಪ್ಪತ್ತೈದು ಕೇಳ್ಯಾರ, ಕೊಟ್ಟಿಲ್ಲ.
ಎಪ್ಪತ್ತೈದು ಕೇಳ್ಯಾರ. ಓಕೆ, ಇದು ಜರ್ಸಿ ಏನು ಹೇಳ್ತೀರಣ್ಣ?
ಒಂದು ಹತ್ತು ಹತ್ರ.
ಒಂದು ಹತ್ತು. ಜರ್ಸಿ ಅಲ್ಲ ಅಣ್ಣ ಇವು?
ಜೆರ್ಸಿ
ಅಲ್ಲಾಗ್ರಿ?
ಅಲ್ಲ, ಆರಲ್ಲ, ಒಂದು ಆರಲ್ಲ, ಒಂದು ಕಡೆ ಅಲ್ಲ.
ಆರಲ್ಲೂ ಒಂದು ಕಡೆಯಲ್ಲ ಅಂತ ನೋಡ್ರಿ.
ಇವು ಗಳಕ್ಕೆ ಚಲೋ ಅದಾವಣ್ಣ?
ಹಾ, ನಂಬರ್ ಒನ್ ಗಳೆ.
ಓಕೆ, ರೂಢಿ ಎರಡು ಕಡೆ ಬರ್ತಾವಣ್ಣ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಹತ್ತು.
ಒಂದು ಹತ್ತು ಬಿಡೋದ್ರಿ?
ಸ್ವಲ್ಪ ಹೆಚ್ಚು ಕಡಿಮೆ ಬಿಡ್ತೀನಿ ಒಂದು
ಒಂದು ಐದರ ತನಕ. ಓಕೆ, ಒಂದ್ರ ಎಡಬಲ.
ಅಂದ್ರೆ ಎಡ ಬಲ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅವು ಜೋಡಿ ನಿಮ್ಮದೇ ಅಣ್ಣ? ಆ ಕಡೆ ಒಂದು ಜೋಡಿ ಅದಾವ, ನೋಡೋಣ ಬನ್ನಿ. ಇದೊಂದು ಜೋಡಿ ಹಂಗೆ ತೋರಿಸ್ತೀನಿ ನಿಮಗೆ. ಇವು ಹಲ್ಲ ಇವು ಹಲ್ಲಾಗೇನವ್ರಿ?
ಅಲ್ಲ, ಒಂದು ಆರಲ್ಲ, ಒಂದು ಕಡೆ ಅಲ್ಲ.
ಆರಲ್ಲು ಕಡೆಯಲ್ಲು. ಇವು ಕಿಲಾರಿ ಮಿಕ್ಸ್ ಅವಣ?
ಹಾ, ಕಿಲ್ಲಾರಿ.
ಇವು ಗಳಕ್ಕೆ ಹೆಂಗದವಣ?
ಚೆನ್ನಾಗಿದೆ ಅವನು ಗೆಳೆಯಕ್ಕ.
ರೂಢಿ ಎರಡು ಕಡೆನಾ?
ಹಾಂ, ಎರಡು ಕಡೆ ಅದ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಒಂದು ಹದಿನೈದು ಹತ್ತು.
ಒಂದು ಹದಿನೈದು ಬಿಡೋದ್ರಿ?
ಬಿಡ್ತೀನಿ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀನಿ.
ಓಕೆ.
ಒಂದಕ್ಕೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ.
ಹೇಳಿ.
Nine double four nine six one double four nine eight.
Nine double four nine six one double four nine eight. ನಿಮ್ಮ ಹೆಸರಣ್ಣ?
Hussain.
Hussain. Okay, ಇವರೆಲ್ಲ ಹೋರಿಗಳು ಬಂದಾವ ನೋಡ್ರಿ ಈ ವಾರ. ಒಳ್ಳೆ ಜೋಡಿ ಹೋರಿಗಳು ಅದಾವ ನೋಡ್ರಿ.
ನಿಮ್ ಕಡೆ ಒಟ್ಟು ಊರಿ ಬೇಸೈತೆ.
ಹಾಲಲ್ಲಣ್ಣ?
ಹಾಲಲ್ ಸೌಕರ.
ಹಾಂ, ಕಿಲಾರಿ ಅಣ್ಣ ಇವು?
ಏ ಅಲ್ಲ ರೀ, ಇಬ್ಬತ್ತಿಗೆ.
ಇಬ್ಬತ್ತಿಗೆ ಅಂತ ನೋಡ್ರಿ. ಯಾವ್ರಣ್ಣ ಊರುಗಳು?
ನಮ್ದು ನಂದಾಪುರ.
ನಂದಾಪುರ, ಕುಷ್ಟಗಿ ತಾಲೂಕು ನಂದಾಪುರ ನೋಡ್ರಿ ಊರುಗಳು. ಏನು ಹೇಳ್ತೀರಣ್ಣ ವ್ಯಾಪಾರ?
ತೊಂಬತ್ತೈದು ಹೇಳೇನ್ರಿ.
ತೊಂಬತ್ತೈದು. ಹಾಲಲ್ಲು ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಗಳೆ ಏನೋ ರೂಢಿ ಮಾಡಿರಣ್ಣ?
ರೂಢ ಐತ್ರಿ, ರೂಢ ಐತ್ರಿ.
ರೂಢ ಐತ್ರಿ. ಹೆಂಗದವ್ರಿ? ಒಂದೇ ಕಡೆನಾ ಎರಡು ಕಡೆನಾ?
ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ?
ಸಮಾಧಾನದವ್ರು.
ಏನಾದ್ರು ಬಿಡೋದಣ್ಣ ಫೈನಲ್?
ಎಂಬತ್ತೈದಾರು ಕೊಡದ.
ಎಂಬತ್ತೈದು. ಓಕೆ ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳಿ.
Double nine zero two eight seven three eight double three three eight double three.
Double nine zero two eight seven three three. ನಿಮ್ಮ ಹೆಸರು ಏನಂದ್ರಣ್ಣ?
Box.
Virupakshi, Nandapura ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಕಿಲ್ಲಾರಟ್ಟಿ. ಅಲ್ಲಾಗೇನವ್ರಣ್ಣ? ಆರಲ್ಲು. ಗಳಕ್ಕೆ ಹೆಂಗದವಣ? ಗಳಕ್ಕೆ ರೂಢಿ ಎರಡು ಕಡೆ ಒಂದು ಕಡೆ ಅಣ್ಣ? ಎರಡು ಕಡೆ ಬರ್ತಾವ್ರಿ. ವ್ಯಾಪಾರ ಏನಂದ್ರಿ? ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್?
ಒಂದು ಲಕ್ಷ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಹಾಂ, ಅರವತ್ತ್ಮೂರು ಅರವತ್ತ್ನಾಲ್ಕು ಹದಿನೇಳು ಅರವತ್ತು ಎಪ್ಪತ್ನಾಲ್ಕು.
ಹೇಳಿ. ಅರವತ್ತ್ಮೂರು ಅರವತ್ತ್ನಾಲ್ಕು ಹದಿನೇಳು ಅರವತ್ತು ಎಪ್ಪತ್ನಾಲ್ಕಾ? ನಿಮ್ಮ ಹೆಸರೇನಂದ್ರಿ ಕಾಕ?
ತಮ್ಮಣ್ಣಪ್ಪ
ಕಿಲ್ಲಾರಟ್ಟಿ ಅಂದ್ರಲ್ಲ?
ಕಿಲಾರಿ.
ಒಂದು ಲಕ್ಷ ಫೈನಲ್ ರೀ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಯಾವ ಅಣ್ಣ ಎತ್ತುಗಳು?
ಅಮೀನಗಡ.
ಅಮೀನಗಡ.
ಹಾ,
ಅಲ್ಲಾಗೇನವ್ರಣ್ಣ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು.
ಹಾಂ ರೀ, ಗಳಕ್ ಗ್ಯಾರಂಟಿ ಅಣ್ಣ, ಖಾತ್ರಿ.
ಗಳೆ ಕಣ ಖಾತ್ರಿ. ರೂಢಿ ಎರಡು ಕಡೆ ಒಂದು ಕಡೆ ನಾವು ಎರಡು ಕಡೆ ಬರ್ತಾವಣ್ಣ.
ಎರಡು ಎರಡು ಕಡೆ ಹುಡ್ಕಿ. ಹಾಂ,
ಸಮಾಧಾನ ಅವ್ರಿ, ಹಾಯದ ಏನಿಲ್ಲ.
ಏನಿಲ್ರಿ, ಏನು ಹಿರಿಯದಲ್ಲ ಇದಲ್ಲ.
ಹ್ಞೂ, ವ್ಯಾಪಾರ ಏನು ಹೇಳಿರಣ್ಣ?
ಇವು ಎಂಬತ್ತೈದು ಹೇಳೇನ್ರಿ,
ಎಂಬತ್ತೈದು. ಬಿಡೋದಣ್ಣ?
ಬಿಡೋದ ಎಪ್ಪತ್ತಾರು ಎಪ್ಪತ್ತೈದು.
ಎಪ್ಪತ್ತೈದು ತನಕ ಬಿಡ್ತೀರಾ?
ಹಾಂ ರೀ,
ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
Final rate.
ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ?
ಆಯ್ರಿ, ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಎಂಟು ಒಂಬತ್ತು ಒಂದು ಆರು ನಾಲ್ಕು.
ಹೇಳಿ. ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಎಂಟು ಒಂಬತ್ತು ಒಂದು ಆರು ನಾಲ್ಕು.
ಹಾಂ ರೀ, ಮಾದೇವಪ್ಪರ, ಅಮೀನಗಡ, ಕೌತಾಳ ಅಮೀನಗಡ.
ನಿಮ್ಮ ಹೆಸರಣ್ಣ? ಯಾವ್ರಂದಿರ? ಅಮೀನಗಡ. ಎಲ್ಲಿ ಬರ್ತಣ್ಣ ಅದು? ಕೌತಾಳ ಅಮೀನಗಡ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಅವ್ರಿಗೆ
ತಾವರ್ಗಿರಿ. ಯೂಟ್ಯೂಬ್ ಅಲ್ಲಾಗೇನವ್ರಿ ಅಣ್ಣ ಇವು? ಹಲ್ಲು ಆರಲ್ಲು.
ಆರಲ್ಲ.
ಆರಲ್ಲು ಅಂತ ನೋಡ್ರಿ.
ನಿನಗೆ ನಿಮಗೆ
ಗಳಕ್ಕೆ ಹೆಂಗದ ಅಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ತೊಂಬತ್ತು ತೊಂಬತ್ತು
ಎಂಬತ್ತಣ್ಣ? ತೊಂಬತ್ತು ಸಾವಿರ ಅಂತ ನೋಡ್ರಿ. ಬಿಡಿದ್ರಣ್ಣ ಫೈನಲ್?
ಎಂಬತ್ತಾರು
ಎಂಬತ್ತು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Double nine eight zero five two four two nine five.
Double nine eight zero five two four two nine five. ನಿಮ್ಮ ಹೆಸರಣ್ಣ?
Somashekar Somashekar.
Somashekhara. ಎಂಬತ್ತು ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದು ಕಾಕ ಎತ್ತಿದು?
ಅಲ್ಲಾಗೇನೈತ್ರಿ ಅಣ್ಣ ಅದು?
ಕಡೆಲ್ಲ ಐತಿ.
ಕಡೆಯಲ್ಲು. ಗಳಕ್ಕೆ ಹೆಂಗೈತ್ರಿ?
ಕಡೆಗೆ ಒಂದೇ ನಂಬರ್.
ರೂಢಿ ಎರಡು ಕಡೆ ಒಂದು ಕಡೆ ರೀ ಅದು?
ಎರಡು ಕಡೆ.
ಎರಡು ಕಡೆ ಬರ್ತ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೈದು.
ಐವತ್ತೈದು. ಬಿಡೋದ್ರಿ ಬಿಡೋದ್ರಿ ಕಾಕ ಫೈನಲ್?
ಐವತ್ತೆರಡು ಕೊಡು.
ಐವತ್ತು ಎರಡು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತೆ ಕಾಕ?
ಮೊಬೈಲ್ ಐತ್ರಿ, ನಂಬರ್ ಗೊತ್ತಲ್ಲ.
ನಂಬರ್ ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಅಲ್ಲಾಗೇನವ ನಾವು? ಅಲ್ಲೂ ಒಂದು ನಾಲ್ಕಲ್ಲು ಒಂದು ಆರಲ್ಲು. ಗಳಕ್ಕೆ ಹೆಂಗದ ಅಣ್ಣ?
ಏ ಗಳ ಫುಲ್ ಗ್ಯಾರಂಟಿ.
ಯಾಕಡೆ ಎರಡು ಕಡೆ ರೂಢಿ ಅದಾವ್ರಿ. ಸಮಾಧಾನ ಅವ್ರಿ, ಹಾಯದ ಏನಿಲ್ಲ. ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಐದು.
ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡುದ್ರಣ್ಣ ಫೈನಲ್?
ಹಾಂ, ಎಂಬತ್ತೆರಡು ಹಂಗೆ ಹೇಳಿದ್ರೆ ಬಿಡ್ಬೋದು.
ಎಂಬತ್ತರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ.
ಹೇಳಿ.
Nine three five three two five three five double four
Nine three five three two five three five double four. ನಿಮ್ಮ ಹೆಸರಣ್ಣ?
Nagaraj.
ಯಾವ್ರಂದಿರ?
K ಕೊಡ್ದೆ.
ಎಂಬತ್ತರ ಮೇಲೆ ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕಾಕೋರು ತಂದಿದ್ದಾರಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರು ಕಾಕ ಎತ್ತುಗಳು? ಕೌತಾಳ. ಅಲ್ಲಾಗೇನವ್ರಿ ಇವು?
ಕಡೆ ಸರ್ಟ್ನಾಗ ಹ್ಞೂ, ಕಡೆ ಇಲ್ಲ.
ಕಡೆಯಲ್ಲಾಗ. ಓಕೆ. ಗಳಕ್ಕೆ ಹೆಂಗದಾವ ಕಾಕ? ರೂಢಿ ಎರಡು ಕಡೆ ಎರಡು ಕಡೆ ಬರ್ತಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? ತೊಂಬತ್ತು. ಓಕೆ. ಬಿಡೋದು ಕಾಕ ಫೈನಲ್? ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಕಣ್ಣಿಗೆ ಏನಾಗೈತ್ರಿ ಆ ಕಡೆದ? ಓಕೆ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ? ಮೊಬೈಲ್ ನಂಬರ್
ಮೊಬೈಲ್ ನಂಬರು
ಹೇಳಿ.
ಒಂಬತ್ತು ಏಳು ನಾಲ್ಕು ಡಬಲ್ ಒಂದು ಆರು ಒಂಬತ್ತು ಮೂರು ನಾಲ್ಕು ಲಾಸ್ಟ್ ಆರು ಲಾಸ್ಟ್ ಆರು
ಒಂಬತ್ತು ಏಳು ನಾಲ್ಕು ಡಬಲ್ ಒಂದು ಆರು ಒಂಬತ್ತು ಮೂರು ನಾಲ್ಕು ಆರು ನಾಲ್ಕು ಆರು. ನಿಮ್ಮ ಹೆಸರು ಕಾಕ?
ರಾಜ ಸಾಬ್.
ರಾಜೇಶ್ ಸಾಬ್ ಕೌತಾಳಂದ್ರಲ್ಲ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರು ಕಾಕ ಎತ್ತುಗಳು ಇವು? ಓಕೆ.
ಏ ನಾಡು ಹೊರಗುಡ.
ಅಲ್ಲಾಗೇನವ್ರಿ? ಅಲ್ಲಾಗ
ಅಲ್ಲಾಗ ಕಡೆ.
ಒಂದು ಬಾಯಿಗಲ್ತದ, ಒಂದು ನೀವು ಬಾಯಿಗಲ್ತಿಲ್ಲ. ಓಕೆ, ಎರಡು ಬಾಯಿಗಲ್ತಾವ ಅಂತ ನೋಡ್ರಿ. ಕಡೆಯಲ್ಲಿ ಸಣ್ಣದ ಅಂತ ಅಂತಾರ. ಗಳಕ್ಕೆ ಹೆಂಗದಾವ ಕಾಕ? ಹಾಂ, ಚೆನ್ನಾಗ್ಯದ ಅಂತ ನೋಡ್ರಿ. ವ್ಯಾಪಾರ ಏನಂದಿರಿ? ಒಂದು ಇಪ್ಪತ್ತು. ಬಿಡೋದು ಒಂದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ ಹೇಳೋಣ.
ಎಂಬತ್ತೇಳು ಅರವತ್ತೆರಡು ಅರವತ್ತೇಳು ಹನ್ನೆರಡು ಐವತ್ತು.
ಎಂಬತ್ತೇಳು ಅರವತ್ತೆರಡು ಅರವತ್ತೇಳು ಹನ್ನೆರಡು ಐವತ್ತು. ನಿಮ್ಮ ಹೆಸರಣ್ಣ?
ಶಿವಗೇನ್ ನಪ್ಪುಂಜಿ.
ಯಾವ್ರಂದಿರ? ಒಂದು ಲಕ್ಷ ಆದ್ರೆ ಫೈನಲ್ ಬಿಡ್ತೀರಿ. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.